ಮುರಾಂತಕ ಅಂದು ಚಮ್ಮಟಿಗೆಯನ್ನು ಮೋರಾಂತಕ ಅಂದು ಚಮ್ಮಟಿ ಬಿಡಿದು ಚಪ್ಪರಿಸಲು ತುರಗವ ಮುಂದರಿಸಲು ತುರಗವ ಮುಂದರಿಯುವುದ ಭೀಷ್ಮರು.
ಪಾರ್ಥ,
ಓಂ ನಮೋ ಭಗವತೆ ನಮೋ ನಮಃ.
ಒಂದು ವ್ಯವಹಾರವನ್ನ ವ್ಯವಹಾರಿಕ ದೃಷ್ಟಿಯಿಂದಲೇ ನೋಡುವವರು ಸಾಮಾನ್ಯರು.
ಹ್ಮ್ ಹ ಹ್ಮ್
ಆದರೆ ಅದನ್ನ ಅಧ್ಯಾತ್ಮ ದೃಷ್ಟಿಯಿಂದ ನೋಡುವವರು ಪ್ರಾಜ್ಞರು, ಮನೀಷಿಗಳು.
ಹ ಹ್ಮ್
ಶಲ್ಯನ ಪ್ರಕರಣದಿಂದಾಗಿ ಮಾಯಾಯುದ್ಧ ನಡೀತದೆ ಎನ್ನುವ ಕಾರಣಕ್ಕಾಗಿ ನಾವು ಆ ಕಡೆಗೆ ತಡೀಲಿಕ್ಕೆ ಹೋದದ್ದು.
ಹ ಹ ಹೌದು.
ಇಂದು ಕುರುಕ್ಷೇತ್ರ ಯುದ್ಧದ ಒಂಬತ್ತನೇ ದಿವಸ, ಮಧ್ಯಾಹ್ನದ ನಂತರದ ಯುದ್ಧ ನಮ್ಮ ಲಕ್ಷ್ಯ.
ಹ್ಮ್ ಹ ಹ್ಮ್ ಹ ಹ
ಪಾರ್ಥ, ಆ ಕಾರಣಕ್ಕಾಗಿ ನಾವು ಈ ರಥವನ್ನು ಏರಿದ್ದೇವೆ.
ಸ್ವಾಮಿ. ಹ್ಮ್ ಹ
ನಾನು ಏರಿದ ತಕ್ಷಣ ಒಂದು ಘೋಷ ಕೇಳಿ ಬಂತಲ್ಲ, ಜಗತ್ಪ್ರಣಾಮನೆ ಯಸ್ಯ ಸ್ಮರಣಂ ಜಯಕಾರಣಂ ಪಾರ್ಥಸಾರಥಿ ತಸ್ಮೈ ಶ್ರೀ ಕೃಷ್ಣ ಬ್ರಹ್ಮಣೇ ನಮಃ.
ಹ್ಮ್ ಹ ಹ್ಮ್ ಹೌದು.
ಇದು ಲೋಕ ಕಂಡ ನನ್ನ ಬಗೆಗಿನ ಅಧ್ಯಾತ್ಮದ ದೃಷ್ಟಿ.
ಹ್ಮ್
ಸಂಸಾರ ಎಂಬಂತಹ ಯುದ್ಧದಲ್ಲಿ ಪಾರ್ಥಸಾರಥಿಯ ಸ್ಮರಣೆ ಮಾಡಿದರೆ ಸಂಸಾರದಿಂದ ಮೋಕ್ಷ ಸಿಗ್ತದೆ ಎನ್ನುವುದು ಪ್ರಾಜ್ಞರ ಅಧ್ಯಾತ್ಮದ ದೃಷ್ಟಿ.
ಹ ಹ್ಮ್ ಹ್ಮ್ ಹ
ಪಾರ್ಥ, ಈ ಯುದ್ಧದಲ್ಲಿ ನನಗೊಂದು ನಿರ್ದಿಷ್ಟವಾದ ನಿರ್ದಿಷ್ಟವಾದಂತಹ ಗುರಿ ಇದೆ.
ಸ್ವಾಮಿ. ಹ್ಮ್ ಹ
ಅದನ್ನು ಸಾಧಿಸುವುದಕ್ಕೆ ಬೇಕಾಗಿ ನಿನ್ನನ್ನು ಬಳಸಿಕೊಳ್ತಾ ಇದ್ದೇನೆ ಪ್ರಧಾನವಾಗಿ.
ಹ ಇದು ನನ್ನ ಸುಯೋಗ.
ಪಾರ್ಥ, ನಿಮಿತ್ತ ಮಾತ್ರ ಭವ ಸವ್ಯಸಾಚಿ ಅಂತಲೂ ಹೇಳಿದ್ದೇನೆ.
ಹ್ಮ್ ಹ್ಮ್
ಹೀಗಿರುವ ನೀನೊಂದು ನಿಮಿತ್ತವಾಗಿ ಎಲ್ಲವನ್ನು ನಾನು ಮಾಡುವುದು ಎನ್ನುವುದು ತಾತ್ಪರ್ಯ.
ಹ
ಅರ್ಜುನ, ನಾನೀಗ ಮುರಾಂತಕನಾಗಿ ಶತ್ರು ಪಕ್ಷದವರಿಗೆ ಕಾಣಿಸಿಕೊಳ್ಳಬೇಕಿದೆ.
ಹ್ಮ್
ನಿನ್ನ ಸಾರಥಿಯ ಸ್ಥಾನದಲ್ಲಿದ್ದೇನೆ. ಇದು ನಿನ್ನ ಬುದ್ಧಿಯ ಸ್ಥಾನ.
ಹೌದು. ಹ್ಮ್
ಆತ್ಮಾನ ರಥಿತಂ ವಿದ್ಧಿ ಶರೀರಂ ರಥಮೇವತು.
ಹ
ಸಾರಥಿ ರಥಿಕನಿಗೆ ಬುದ್ಧಿಯ ಸ್ಥಾನ ಇರುವ
ಹ್ಮ್ ಹ
ಹಾಗಿದ್ರೆ ಇಲ್ಲಿ
ಹ್ಮ್
ನಿನ್ನ ಇಂದ್ರಿಯಗಳನ್ನು ನಿಗ್ರಹಿಸಬೇಕು, ಕುದುರೆಗಳ ಇಂದ್ರಿಯಗಳನ್ನು ನಿಗ್ರಹಿಸಬೇಕು.
ಹ ಹ್ಮ್
ಅರ್ಜುನ,
ಸ್ವಾಮಿ.
ಇಲ್ಲಿ ಭಾಗವತೋತ್ತಮ ಅಂತ ನೀವು ಒಂದು ಕಡೆ, ಶತ್ರು ಪಕ್ಷದವರಾದಂತ ಕೌರವಾದಿಗಳು ಒಂದು ಕಡೆ.
ಹಾ ಹಾ
ನಮಗೆ ಶತ್ರು ಪಕ್ಷದಲ್ಲಿ ಹಿಂದೆ ಯಾರು ಇರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಮುಂದೆ ಯಾರು ಬರ್ತಾರೆ ಅನ್ನೋದೇ ಪ್ರಧಾನ.
ಅಲ್ಲವೇ ಅಲ್ಲ. ಹ್ಮ್
ಹಾಗಿದ್ರೆ ಅಲ್ಲಿ ಮುಂದೆ ಬರುವವರು ಯಾರು?
ಹಾ
ಬಿಳಿದಾದ ಗಡ್ಡ, ದೀರ್ಘವಾದ ದೇಹ, ಈ ದ್ವಾಪರಯುಗದಲ್ಲಿ ಸುದೀರ್ಘವಾದ ಅನುಭವ ಹೊಂದಿರುವಂತಹ ಧೀಮಂತ ವ್ಯಕ್ತಿ ಭೀಷ್ಮಾಚಾರ್ಯರು, ಹಳೆ ತಲೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹೌದು.
ಹಾಗಿದ್ರೆ ಅವರು ನಿಜ ಅರ್ಥದಲ್ಲಿ ಭಾಗವತೋತ್ತಮರೇ ಆಗಿದ್ದಾರೆ.
ಹ್ಮ್ ಹೌದು.
ಪಾರ್ಥ,
ಸ್ವಾಮಿ, ಹ್ಮ್
ಹಿಂದೆ ರಾಜಸೂಯಾಧ್ವರ್ಯವನ್ನು ಸಂಕಲ್ಪ ಮಾಡಿ ಮಾಗಧವಧಿಗೆ ಹೋಗುವ ಪ್ರಸಂಗದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ನೆನಪು ಮಾಡಿಕೋ.
ಹ್ಮ್ ಹಾ ಹ್ಮ್ ಹ್ಮ್
ಶತ್ರುಗಳ ರಂಧ್ರವನ್ನು ನೋಡಿ ಹೊಡೆಯಬೇಕು.
ಹಾ ಹಾ
ನಮ್ಮಲ್ಲಿ ಶಕ್ತಿ ಇದೆ, ಆಯುಧ ಇದೆ, ರಟ್ಟೆ ಬಟ್ಟಿದೆ ಅಂತ ಹೊಡೆಯುವುದಲ್ಲ, ವಿರೋಧಿಗಳ ಚಿತ್ರ ನೋಡಿ ಹೊಡೆಯಬೇಕು.
ಹ್ಮ್ ಹ್ಮ್ ಹೌದು ಕೃಷ್ಣ.
ಯಾರು ಅಂತರಂಗದಲ್ಲಿ ಭಾವನಾತ್ಮಕವಾಗಿ ನೈತಿಕ ಬಲವನ್ನು ಹೊಂದಿರುತ್ತಾರೆಯೋ ಅಂಥವರಿಗೆ ಹೊಡೆಯಬೇಕಾದದ್ದು ಹೊರಗಿನ ಚರ್ಮಕ್ಕಲ್ಲ, ಒಳಗಿನ ಮರ್ಮಕ್ಕೆ.
ಹ್ಮ್ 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 ಹೌದು.
ಆಗ ಮಾತ್ರ ಅವರು ಸೋಲ್ತಾರೆ.
ಹ್ಮ್ ಹ್ಮ್
ಈ ಪ್ರಸಂಗದಲ್ಲಿ ಹೊರಗೆ ಹೊಡೆಯಲಿಕ್ಕೆ ನೀನು, ಒಳಗೆ ಹೊಡೆಯಲಿಕ್ಕೆ ನಾನು ಸಿದ್ಧ ಇದೆಯಲ್ಲ?
ಹ್ಮ್ ಹಾ ದೇಹ ನಾನಾದರೆ ಬುದ್ಧಿ ನೀನು.
ಹಾ ಹಾ ಶುಭಮಸ್ತು.
ಕೃಷ್ಣ ನಮೋ ನಮಃ. ಇದು ನಿನ್ನ ಪಾದಾರವಿಂದದಲ್ಲಿ ಮತ್ತೊಮ್ಮೆ ವಂದಿಸಿಕೊಳ್ತಾ ಇದ್ದೇನೆ.
ಹ್ಮ್ ಹಾ
ಕೃಷ್ಣ, ಕುರುಕ್ಷೇತ್ರದ ಮಹಾಸಂಗ್ರಾಮ ಪ್ರಾರಂಭವಾಗಿ ನೀನಾಗಲೇ ಹೇಳಿದಂತೆ ಎಂಟು ದಿನ ಕಳೆದೂ ಹೋಯಿತು.
ಹ್ಮ್ ಹಾ
ಹ. ಆದರೆ ಹೊರಟು ನಿಂತ ಕಾಲಕ್ಕೆ ನನ್ನಣ್ಣನಾದಂತಹ ಧರ್ಮರಾಯನ ಆಸೆಯಂತೆ ಇಚ್ಛೆಯಂತೆ ಸ್ವಾಮಿ ನೀನೇ ನಮ್ಮ ಬೆನ್ನೆಲುಬಾಗಿ ಇರಬೇಕು ಎನ್ನುವ ಹಾಗೆ ನಾವು ಬೇಡಿಕೊಂಡಿದ್ದೇವೆ.
ಹಾ ಹ್ಮ್ ಹಾ
ಅದರಲ್ಲೂ ಈ ಪಾರ್ಥ ಆ ಕಾಲಕ್ಕೆ ನೀನಾಡಿದ್ದೇನು ಹೇಳು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅರ್ಜುನ, ನಿನ್ನೊಡನೆ ನಾನಿರ್ತೇನೆ, ಆದರೆ ಕೈಯಲ್ಲಿ ಚಕ್ರವನ್ನ ಹಿಡಿಯಲಿಕ್ಕಿಲ್ಲ.
ಹ್ಮ್ ಹಾ
ಕೃಷ್ಣ, ನಿನ್ನ ಚಕ್ರವನ್ನ ನಂಬಿ ನಿನ್ನ ಪಾದವನ್ನ ಹಿಡಿದುಕೊಂಡವರು ಈ ಪಾಂಡವರು ಅಲ್ಲವೇ ಅಲ್ಲ.
ಹ್ಮ್
ಅದಕ್ಕೆ ಬಲವಾದ ಕಾರಣ ಉಂಟು.
ಹ್ಮ್
ಒಂದು ಕಾಲಕ್ಕೆ ಕುಲಾಲ ಭವನದಲ್ಲಿ ಪಾಂಡವರು ಅನಾಥರಾಗಿ ಅಲೆಯುತ್ತಿರುವಂತಹ ಸಮಯ ಸಂದರ್ಭ.
ಹಾ
ಆಗ ನೀನು ಬಂದು ಯಾವತ್ತೂ ಬಿದ್ದು ಹೋಗಿದ್ದಂತಹ ಸಂಬಂಧವನ್ನ ಊರ್ಜಿತಗೊಳಿಸಿ ಅತ್ತೆ ಬಾವ ಎನ್ನುವ ಹಾಗೆ ನಮ್ಮನ್ನ ಒಪ್ಪಿ ಒಪ್ಪಿಕೊಂಡೆಯಲ್ಲ ಕೃಷ್ಣ, ಇನ್ನೇನು ಬೇಕು?
ಹ್ಮ್ ಹ್ಮ್
ಅದೇ ನಿನ್ನ ವಿಶ್ವಾಸ, ಅದೇ ಒಡನಾಟ ನಮ್ಮನ್ನ ಇಲ್ಲಿಯವರೆಗೂ ಎಳೆದು ತಂದಿತು.
ಹ್ಮ್
ನೋಡು ನೋಡು, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಈ ಪಾಂಡವರು ನಿನ್ನೊಟ್ಟಿಗೆ ಅಕ್ಷೋಹಿಣಿ ಸೇನೆಯೊಂದಿಗೆ ನಾವಿದ್ದೇವೆ ಅಂತ ಆದರೆ ಅದಕ್ಕೆ ಕಾರಣ, ಮೂಲ ಕಾರಣ ನೀನೇ ಅಲ್ವೇನು ಕೃಷ್ಣ?
ಹಾ ಹ್ಮ್ ಹಾ
ನಮ್ಮ ಉದ್ದೇಶ ಏನು ನಿನಗೂ ಗೊತ್ತು.
ಪಾಂಡವರ ಅಂತ್ಯ, ಕೌರವರ ಅಂತ್ಯಕ್ಕಾಗಿ ನಾವಿಲ್ಲಿಗೆ ಬಂದವರಲ್ಲ.
ಹ್ಮ್.
ನಮ್ಮದ್ದಾದನ್ನ ಪಡೆಯಬೇಕು ಎನ್ನುವ ಅನಿವಾರ್ಯತೆಯಲ್ಲಿ ನಾವು ಬಂದವರು ಅಷ್ಟೇ.
ಹ್ಮ್.
ಆದರೆ ಬಂದ ಕಾಲಕ್ಕೆ ಏನಾಯಿತು ನೀನು ನೋಡ್ತಾ ಇದ್ದೀಯಲ್ಲ ಕೃಷ್ಣ.
ಹ್ಮ್.
ಈ ಪಾರ್ಥ ಯುದ್ಧಕ್ಕಾಗಿ ಮುಂದುವರಿದು ಬಂದ ಕಾಲಕ್ಕೆ ಒಂದು ಕಡೆಯಲ್ಲಿ ಅಜ್ಜ ಭೀಷ್ಮರನ್ನ ಕಂಡೆ, ಇನ್ನೊಂದು ಕಡೆಯಲ್ಲಿ ಅದು ಗುರುಗಳಾದಂತಹ ದ್ರೋಣಾಚಾರ್ಯರು, ಇನ್ನು ಬಂಧು ಬಾಂಧವರು ನಮ್ಮವರನ್ನೆಲ್ಲ ಕಂಡ ಕಾಲಕ್ಕೆ ಕೈಯಲ್ಲಿರುವಂತಹ ನನ್ನ ಆಯುಧ ಜಾರಿ ಕೆಳಕ್ಕೆ ಬಿತ್ತು.
ಹ್ಮ್. ಹ್ಮ್ ಹ್ಮ್.
ಕೃಷ್ಣ, ಕೈಕಾಲು ನಡುಗತೊಡಗಿತ್ತು, ಅಲ್ಲಿಯೇ ಕುಸಿದು ಕುಳಿತೆ.
ಹ್ಮ್.
ಆಗ ನನ್ನನ್ನ ಎತ್ತಿ ಹಿಡಿದವ ನೀನೇ ಅಲ್ವೇನು ಸ್ವಾಮಿ?
ಹ್ಮ್. ಹಾ.
ಜೊತೆಗೆ ಅಮೂಲ್ಯವಾದಂತಹ ಅತಿ ಅಮೂಲ್ಯವಾದಂತಹ ಪ್ರವಚನವೊಂದನ್ನ ನೀಡಿ ಜಗತ್ತಿಗೆ ಸಂದೇಶವನ್ನ ಕೊಟ್ಟವ ನೀನಿದ್ದೀಯ.
ಹ್ಮ್. ಹೌದು.
ಜೊತೆಗೆ ವಿಶೇಷವಾದ ಚಕ್ಷುವೊಂದನ್ನ ಪಾರ್ಥನಿಗೆ ಕೊಟ್ಟೆ.
ಹ್ಮ್.
ಆ ನೆಲೆಯಲ್ಲಿ ಅದ್ಭುತವಾದಂತಹ ನಿನ್ನ ವಿಶ್ವದರ್ಶನವನ್ನ ತೋರಿಸಿ ಈ ಪಾರ್ಥನನ್ನ ಧನ್ಯನನ್ನಾಗಿಸಿದೆ ಸ್ವಾಮಿ.
ಹ್ಮ್.
ಇನ್ನೇನು ಬೇಕು ನನ್ನ ಜೀವನದಲ್ಲಿ? ಇದೇ ಅಲ್ವೋ ಸಾರ್ಥಕತೆ ಸ್ವಾಮಿ.
ಹ್ಮ್. ಹಾ.
ಇಷ್ಟಕ್ಕೂ ಮುಗಿಯಲಿಲ್ಲ. ಹಿಂದೆ ಕೇಳಿಬಲ್ಲೆ ನೀನಾಡಿದ ಮಾತನ್ನ.
ಹ್ಮ್.
ಪಾಂಡವರನ್ನ ಕೈಯಾಯುಧವನ್ನಾಗಿ ಮಾಡಿಕೊಂಡು ಭೂಮಿಯ ಮೇಲಿರುವಂತಹ ಅಧರ್ಮೀಯರನ್ನ ಕೊಂದು ನಾನು ಈ ಭೂಮಿಯ ಭಾರವನ್ನ ಇಳಿಸುತ್ತೇನೆ.
ಹ್ಮ್.
ಆಹಾ, ಪಾಂಡವರಿಗೆ ಇನ್ನೇನು ಬೇಕು? ನಿನ್ನ ಆಯುಧ ನಾವು ಅಂತಾದರೆ ಅದು ನಮ್ಮ ಸಾರ್ಥಕತೆಯೇ.
ಹ್ಮ್. ಹ್ಮ್.
ಇನ್ನು ರಣರಂಗಕ್ಕೆ ಬಂದು ನಿಂತಿದ್ದೇವಲ್ಲ, ಆಗಲೇ ನೀನು ಹೇಳಿದೆ ಒಂಬತ್ತನೇ ದಿನ ಇದು.
ಹೌದು.
ಆದರೆ ಇಲ್ಲಿಯವರೆಗೂ ಯಾವುದೇ ಒಂದು ನಿರ್ಣಾಯಕವಾದಂತಹ ಬದಲಾವಣೆಯನ್ನು ನಾನು ಕಾಣಲಿಲ್ಲ.
ಹ್ಮ್.
ಹಾಗಾದರೆ ಮುಂದೇನು ಎನ್ನುವುದು ನಿನ್ನ ಯೋಚನೆ, ಇದು ನನಗೆ ಅರ್ಥವಾಗದ ವಿಷಯ.
ಹ್ಮ್.
ಹಾಗಂತ ಗೊತ್ತು ನನಗೆ.
ಹ್ಮ್.
ತೇನವಿನ ತೃಣಮಪಿ ನ ಚಲತೆ, ನಿನ್ನ ಹೊರತು ಹುಲ್ಲು ಕಡ್ಡಿಯೂ ಅಲುಗಾಡದು ಎನ್ನುವುದನ್ನ ಬಲ್ಲವನು ಈ ಪಾರ್ಥನಿದ್ದೇನೆ. ಜೊತೆಗೆ ಸ್ವಾಮಿ, ರಣರಂಗದಲ್ಲಿ ನಾವು ಬಂದು ನಿಂತಿದ್ದೇವೆ.
ಹ್ಮ್.
ಕಾಣುತ್ತಿರುವಂತಹ ಆ ಕುರುಸೇನೆ ಸಾಮಾನ್ಯದ್ದೇನಲ್ಲ.
ಹ್ಮ್.
ಬಲಿಷ್ಠರಿದ್ದಾರೆ, ಶೂರರಿದ್ದಾರೆ. ಇನ್ನು ನಮ್ಮಲ್ಲಿರುವಂತಹ ಅಕ್ಷಿ ಅಕ್ಷೋಹಿಣಿ ಸೇನೆಯ ಮೂರು ಪಟ್ಟು ಅಲ್ಲಿದೆ.
ಹ್ಮ್.
ಆದರೆ ಸ್ವಾಮಿ, ನೀನು ಕೇಳಿರಬಹುದು ಅಜ್ಜ ಮಾಡಿದ ಪ್ರತಿಜ್ಞೆಯನ್ನ.
ಹ್ಮ್.
ಭೀಷ್ಮಾಚಾರ್ಯರು ದಿನವೊಂದಕ್ಕೆ ಹತ್ತು ಸಾವಿರ ಮುಕುಟವರ್ಧನರ ಶಿರವನ್ನ ಧರೆಗುರುಳಿಸುತ್ತೇನೆ.
ಹೌದು. ಹ್ಮ್.
ನೋಡು ಎಂತೆಂತಹ ಪರಾಕ್ರಮಿಗಳಿದ್ದಾರೆ.
ಹ್ಮ್.
ಆದರೆ ನಮ್ಮ ಪಕ್ಷದಲ್ಲಿ, ಈ ಪಾಂಡವ ಪಕ್ಷದಲ್ಲಿ ಅದೇನಿದೆಯೋ ಇಲ್ಲವೋ ಗೊತ್ತಿಲ್ಲ, ನೀನಂತೂ ಇದ್ದೀಯಲ್ಲ.
ಹ್ಮ್. ಹ್ಮ್.
ದಡವನ್ನು ಸೇರಿಸುವ ಅಂಬಿಗ ನಮ್ಮ ಇದ್ದಾನೆ.
ಹ್ಮ್.
ಇದೇ ನಮಗೆ ಭರವಸೆ, ಇದೇ ಆತ್ಮವಿಶ್ವಾಸ, ಇದೇ ಧೈರ್ಯ. ಜೊತೆಗೆ ಆಗಲೇ ಹೇಳಿದ್ದೀಯ, ನಾನು ದೇಹ ಅಂತಾದರೆ ನೀನು ಬುದ್ಧಿ ಎನ್ನುವ ಹಾಗೆ.
ಹಾ ಹ್ಮ್. ಹ್ಮ್
ಒಂದು ರಥದಲ್ಲಿ ವಾಡಿಕೆಯಂತೆ ರಥಿಕ ಹೇಳಿದ ಹಾಗೆ ಸಾರಥಿ ಕೇಳಬೇಕು ಅಲ್ವೋ?
ಹ್ಮ್.
ಆದರೆ ನಮ್ಮ ರಥದಲ್ಲಿ ಸಾರಥಿ ಹೇಳಿದ ಹಾಗೆ ರಥಿಕ ಕೇಳುವುದು.
ಹ್ಮ್. ಹಾ ಹ್ಮ್.
ಮತ್ತೆ ಮಾತು ಬೇಡ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ.
ಹ್ಮ್.
ದಿಕ್ಸೂಚಿ ನೀನು ಎನ್ನುವುದಾಗಿ ನಾನು ನಂಬಿದ್ದೇನೆ. ನಿನ್ನ ಅಣತಿಯಂತೆ ಹೊರಟು ನಿಂತಿದ್ದೇನೆ ಸ್ವಾಮಿ.
ಹಾಗಿದ್ರೆ ಕುದುರೆಗಳ ವಾಗೆಗಳನ್ನ ಹಿಡಿದಿದ್ದೇನೆ.
ಹಾ ಹಾ
ಪ್ರಚೋದನೆ ಬೇಕಲ್ಲ, ಆ ಕಾರಣಕ್ಕಾಗಿ ಚಪ್ಪರಿಸುತ್ತೇನೆ.
ಹಾ. ಹಾ ಹಾಗೆಯೇ ಆಗಲಿ, ಹೋಗೋಣ ಹೋಗೋಣ.
ಈ ರಥವನ್ನು ಆ ಕಡೆ ಸಾಗಿಸ್ತೇನೆ.